ಈಗ
It is going to be wrong precedent.
ಹೇಳಿದ್ರೆ ಕೇಳೋದು.
No, no, no. Question ಉತ್ತರ ಕೊಡ್ತಾ ಇದ್ದೀನಿ. ಕ್ವಶನ್ ಕೇಳಿದ್ದಾರೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಸರ್, ನನಗೆ ಉತ್ತರ ಕೊಟ್ಟು ನನ್ನ ಕ್ಲಾರಿಫಿಕೇಶನ್ ಆದ್ಮೇಲೆ ಬೇರೆ ಅವ್ರು ಕೊಡಿ ಸರ್.
ನಾನು ಇನ್ನೂ ಮುಗಿಸಿಲ್ಲ. ಉತ್ತರ ಕೊಟ್ಟು ಮುಗಿಸಿದ ಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಲಿ. ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಏನ್
ಅಲ್ಲ, ಉತ್ತರ ಕೊಟ್ಟಾಯ್ತಲ್ಲ. ಅಲ್ಲ, ಒಂದು ಪ್ರಶ್ನೆಗೆ 5 ನಿಮಿಷ ಕೊಡ್ತೀರಿ ನೀವು, 4 ನಿಮಿಷ
ರೀ,
ಗೂಂಡಾವೃತ್ತಿ ಮಾಡ್ತೀರಾ?
ಮುಖ್ಯಮಂತ್ರಿಗಳಿಗೆ 5 ನಿಮಿಷ ಕೊಟ್ಟಿದ್ದೀರಿ.
ಒಂದ್ ನಿಮಿಷ ಕೇಳಿ,
ಅಂದ್ರೆ ಬಜೆಟ್ ಭಾಷಣ
ಗೂಂಡಾಗಿರಿ ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ,
ಮುಖ್ಯಮಂತ್ರಿಗಳು ಬಜೆಟ್
ಮುಖ್ಯಮಂತ್ರಿಗಳು
ನಾವು ಅದಕ್ಕೆಲ್ಲ ಎದುರಲ್ಲ,
ಭಾಷಣ ಮಾಡ್ತಾರ?
ಒಂದ್ ನಿಮಿಷ
ಅಲ್ಲ, ಒಂದು ಪ್ರಶ್ನೆಗೆ ಅವರ ಪ್ರಶ್ನೆಗೆ ಬರೇ ಭಾಷಣ ಮಾಡ್ತೀರಾ?
ನಿಮ್ಮ ಗೂಂಡಾಗಿರಿಗೆಲ್ಲ ಎದುರಲ್ಲ.
ನಡೆಯೋದಿಲ್ಲ ನಿಮ್ದು.
ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಸಭಾಪತಿಯವರೇ,
7 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ. ನೀವು ಹೇಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಈ ರಾಜ್ಯಕ್ಕೆ ಅಂತ ಹೇಳಿ 7 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ.
ಸಿದ್ದರಾಮಯ್ಯನವರ ಸರ್ಕಾರ ನಾಟಕ ನಡೆಯೋದಿಲ್ಲ, ನಾಟಕ ಮುಗೀತು. ಇನ್ನು ಈ ನಾಟಕ ನಡೆಯೋದಿಲ್ಲ. ಇನ್ನು ನೀವು ಹೇಳುವಂತ ನಾಟಕ ಇನ್ನು ನಡೆಯುತ್ತೆ.
ನಾನು
ಇಲ್ಲ, ಮಾಹಿತಿ ಕೊಡ್ತಾ ಇದ್ದೀವಿ.
please allow me to reply.
ಒಂದು ಪ್ರಶ್ನೆಗೆ 5 ನಿಮಿಷ ಕೊಡ್ತಾರೆ.
ಮುಗಿಸಿ.
The question is asked by UB Venkatesh.
ಈಗ ಬಜೆಟ್ ಭಾಷಣ ಮಾಡ್ತಾರೆ, ಏನಾದ್ರು ಮಾಡ್ಲಿ sir.
ಆಯ್ತು,
ಸರ್, ಇದು ಉತ್ತರ ಕೊಡ್ತಾರೆ ಕೇಳಿ.
ಅವ್ರು ಕೇಳ್ತಾರೆ, ಅವ್ರು ಕೇಳಿದ ಮೇಲೆ ಏನಾದ್ರು ಇದ್ರೆ ನಿಮ್ ಪರ್ಮಿಷನ್ ತಗೊಂಡು ಕೇಳಲಿ
ರೈಟ್
ಅಲ್ಲ, ನಿಮ್
ಬೇಕಾದ್ರೆ.
ರೈಟ್ ರೈಟ್,
ಪರ್ಮಿಷನ್ಗೆ ಎಷ್ಟು ನಿಮಿಷ ಕೊಡ್ತೀರಿ?
ಅದು ಬಿಟ್ಬಿಟ್ಟು ಮಧ್ಯದಲ್ಲೇ
ಈ ಸತ್ಯಕ್ಕೆ
ಕೂಡಿ ಕೂಡಿ.
ಉತ್ತರ ಕೊಡುವಾಗ ಗಲಾಟೆ ಮಾಡಿದ್ರೆ
ದೂರವಾಗಿರುವ ವಿಚಾರ ಮಂಡನೆ ಮಾಡ್ಲಿಕ್ಕೆ ಎಷ್ಟು ನಿಮಿಷ ಕೊಡ್ತೀರಿ?
ವೆಂಕಟೇಶ್, ವೆಂಕಟೇಶ್
ಅದರ ಅರ್ಥ ಅವರು ತಪ್ಪು ಮಾಡಿದ್ದಾರೆ,
ಸಭಾಪತಿಗಳೇ, ಸತ್ಯಕ್ಕೆ ದೂರವಾಗಿರುವಂತ ವಿಚಾರ ಮಂಡನೆ ಮಾಡ್ಲಿಕ್ಕೆ
ಸರ್, ಈಗ
ತಪ್ಪುಗಳನ್ನ ಹೇಳ್ಬಾರದು ಅಂತೇಳಿ ಗಲಾಟೆ ಮಾಡಕ್ ಶುರು ಮಾಡಿದ್ದಾರೆ.
ಪ್ರಶ್ನೋತ್ತರಕ್ಕೆ ಎಷ್ಟು ನಿಮಿಷ ಕೊಡ್ತೀರಿ? ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ. ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ. ಏನ್ ಹೇಳಿದ್ರು?
ಕೂಡಿ ಕೂಡಿ.
ಸರ್, ಈಗ
ಸಭಾಪತಿಯವರೇ,
ವೆಂಕಟೇಶ್ ಸರ್, ತಾವು
ನಾನು ಪ್ರಶ್ನೆ ಕೇಳಿದ್ದೀನಿ, ನನಗೆ ಉತ್ತರ ಕೊಟ್ಟು ನಾನು
ಸರ್ ಕೇಳಿ ಸರ್,
ಮುಖ್ಯಮಂತ್ರಿಗಳೇ,
ಕ್ಲಾರಿಫಿಕೇಶನ್ ಕೇಳ್ತೀನಿ.
ವಿಧಾನಸೌಧದಲ್ಲಿ ತೊಡೆ ತಟ್ಟಿದ್ಯಾರು
ಮುಖ್ಯಮಂತ್ರಿಗಳೇ,
ಅವರು ಪ್ರಶ್ನೆ ಕೇಳಿರೋರು ಕೂತ್ಕೊಳ್ಳಿ
ನೀವನಾ?
ಮುಖ್ಯಮಂತ್ರಿಗಳೇ,
ಕೂತ್ಕೊಳ್ರಿ, ನೀವೆಲ್ಲ ಪ್ರಶ್ನೆ ಕೇಳಿದ್ರು
ಗೂಂಡಾಗಿರಿ ಅಂತ ಶಬ್ದ ಬಳಸಿದ್ರಲ್ಲ ತಾವು, ಗೂಂಡಾಗಿರಿ ಅಂತ ಶಬ್ದ
ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ,
ಅವರು ಕೇಳಿರೋದು ಪ್ರಶ್ನೆನ.
ಬಳಸಿದ್ರಲ್ಲ, ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು?
ಮುಖ್ಯಮಂತ್ರಿಗಳೇ,
ನೀವನಾ?
ಅವರು UB Venkatesh ಕೇಳಿರೋದು ಪ್ರಶ್ನೆ.
ಮುಖ್ಯಮಂತ್ರಿಗಳೇ, ಅವ್ರು ಕೇಳ್ತಾರೆ, ಕೂತ್ಕೊಳ್ಳಿ.
ಸಭಾಪತಿಯವರೇ, ಮಾನ್ಯ
UB Venkatesh ಕೇಳಿ, ನಾನು ಇನ್ನು
ನೀವು ಕೊಡಿ, ನೀವು ಕೊಡಿ,
ಮುಖ್ಯಮಂತ್ರಿಗಳು
ಉತ್ತರನೇ ಮುಗಿಸಿಲ್ಲ, ನಾನು ಉತ್ತರ ಮುಗಿಸಿಲ್ಲ.
ಅವ್ರು ಕೇಳ್ತಾರೆ. ಇಲ್ಲ, ಭಾಳತ್ತಾಯ್ತು, ಭಾಳತ್ತಾಯ್ತು ರೀ.
ಗೂಂಡಾಗಿರಿಗೆ ಎದುರೋದಿಲ್ಲ ಅಂತಾರೆ.
ಕೇಳಿ ವೆಂಕಟೇಶ್, ವೆಂಕಟೇಶ್, ವೆಂಕಟೇಶ್ ಕೇಳಿ, ಕೊಡ್ರಿ ನೀವು, ಕುತ್ಕೊಳ್ಳಿ, ಕುತ್ಕೊಳ್ಳಮ್ಮ.
ಸಭಾಪತಿಯವರೇ, ಸಭಾಪತಿಯವರೇ ಒಂದು ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ,
ವೆಂಕಟೇಶ್ ಕೇಳಿ
ಆಯ್ತು ಸರ್,
ಸಭಾಪತಿಯವರೇ ಒಂದು ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ,
ಕೇಳಿ, ಒಂದು ನಿಮಿಷ ಕೇಳಿ ಕೇಳಿ
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ತೀನಿ
ಸಭಾಪತಿಯವರೇ ಒಂದು ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ, ಇದು ಸರಿಯಲ್ಲ ಇದು.
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ತೀನಿ.
ಸಭಾಪತಿಯವರೇ ಒಂದು ನಿಮಿಷ.
ನೋಡಿ,
ಈಗ
ಈ
ನಾನು ನಿಮ್ಗೆ ಹೇಳ್ತೀನಿ ನೋಡಿ, ನಾ ಹೇಳ್ತೀನಿ ನಿನ್ನ.
ಮುಖ್ಯಮಂತ್ರಿಗಳು ಹೇಳ್ತಾರೆ,
14
ಇಲ್ಲ ಇಲ್ಲ,
ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ
ಹಣಕಾಸು ಆಯೋಗ
ಕೇಳಿ ಒಂದ್ ನಿಮಿಷ ರೇ, ಕೊಡ್ರಿ ಅದನ್ನ, ಕೊಡ್ರಿ ಅದನ್ನ.
ಕೇಳಿದ್ರೆ ನೀವು ಗೂಂಡಾಗಿರಿಗೆ ಹೆದರೋದಿಲ್ಲ ಅಂತಾರೆ. ಗೂಂಡಾಗಿರಿಗೆ ಹೆದರೋದಿಲ್ಲ ಅಂದ್ರೆ ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು?
ಅದನ್ನ ಕಡತದಿಂದ ತೆಗೆದುಹಾಕಲಾಗುವುದು.
ನೀವೇನಾ? ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಮುಖ್ಯಮಂತ್ರಿಗಳು, ನಾವಲ್ಲ.
ಕಡತದಿಂದ ತೆಗೆದ್ರಿ.
ಹಾಗಾಗಿ ಗೂಂಡಾಗಿರಿ ಶಬ್ದ
ಇವ್ರಿಗೆ ಪುಸ್ತಕದ
ಕೇಳೋಣ, ಏನು
ದಯವಿಟ್ಟು
ನಿಯಮ, ನಮ್ಮ ಸದನದ ನಿಯಮಾವಳಿಗಳು ಬೇಕಾಗಿಲ್ಲ ಇವರಿಗೆ.
ಏ ತೆಗೆದಿಡ್ರಿ,
ನಿಯಮಾವಳಿಗಳು ಬಿಟ್ಟು ಯಾವಾಗ್ಲೂ
ಗೂಂಡಾ ಶಬ್ದವನ್ನು ಮುಖ್ಯಮಂತ್ರಿಗಳು
ಕಡತಿಂದ
ಯಾರು ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ
ಬಳಸಬಹುದಾ? ಗೂಂಡಾಗಿರಿ
ಏ
ಅನ್ಕೊಂಡ್ಬಿಟ್ಟಿದ್ದಾರೆ.
ಶಬ್ದವನ್ನ ಮುಖ್ಯಮಂತ್ರಿಗಳು
ಕಡತ ತೆಗೆದ್ರಿ,
ನಿಯಮಾವಳಿಗಳು ಯಾಕೆ ಮಾಡ್ಕೊಂಡಿದೀವಿ ನಾವು?
ಬಳಸಬಹುದಾ?
ಕಡತಿಂದ ತೆಗೆಯಲಾಗುವುದು,
ಗೂಂಡಾಗಿರಿ ಶಬ್ದವನ್ನು ಮುಖ್ಯಮಂತ್ರಿಗಳು ಬಳಸಬಹುದಾ?
ನಿಯಮಾವಳಿಗಳ ಪ್ರಕಾರ ಮಾತಾಡಿ.
ಕಡತದಿಂದ ತೆಗೆಯಲಾಗಿದೆ.
See, the government is ready to reply any question, any question on any
ಪ್ರಶ್ನೋತ್ತರ ಕೇಳುವುದು 5 ನಿಮಿಷ, 1 ಗಂಟೆ ಕೊಡ್ತೀರಾ? ಅಲ್ಲ, ನಿಯಮದಲ್ಲಿ ಇರುವುದು 4 ನಿಮಿಷ, ನೀವು 5 ನಿಮಿಷ
ನೀವು ಒಂದ್ ನಿಮಿಷ ಮಾತಾಡ
matter.
ಕೊಡ್ತೀರಿ, 1 ಗಂಟೆ ಕೊಡ್ತೀರಾ?
ಬಿಡ್ತೀರಿ? ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು ರೀ, ಒಂದ್ ಸಲ ಎತ್ಕೊಳ್ಳಿ.
ನೀವು ಮಧ್ಯದಲ್ಲಿ ಎದ್ದು ಗಲಾಟೆ ಮಾಡ್ತೀವಿ, ಉತ್ತರ ಹೇಳುವಾಗ ಗಲಾಟೆ ಮಾಡ್ತೀವಿ ಅಂತಂದ್ರೆ ಇದು ಸಂಸದೀಯ ವ್ಯವಸ್ಥೆಯ
ಒಂದ್ ನಿಮಿಷ ನಾನು ಮಾತಾಡಬಿಡಿ, ನೀವು
ಮುಖ್ಯಮಂತ್ರಿಗಳು ಸಭೆ ಮಂಡನೆ ಮಾಡ್ತಾರ?
ಲಕ್ಷಣನ?
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ,
ಇದು ಸರಿಯಲ್ಲ ಸಭಾಪತಿ.
ಸಂಸದೀಯ ವ್ಯವಸ್ಥೆ ಲಕ್ಷಣನ ಇದು?
ಕೂಡಿ, ಒಂದ್ ನಿಮಿಷ ರೀ. ಏ ಅರುಣ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಹೇಳ್ತೀನಿ,
ನಿಮಗೆ ಸಂಸದೀಯ ವ್ಯವಸ್ಥೆಗಳ ಗೊತ್ತೂ ಇಲ್ಲ ನಿಮಗೆ.
ಈಗ ಗೂಂಡಾಗಿರಿ ಅನ್ನುವಂತ ಶಬ್ದ ಬಳಸೋದು ಯಾಕೆ ಕೇಳಿ?
ಗೂಂಡಾಗಳು,
ಕೂಡಿ.
ಗೂಂಡಾಗಿರಿ ಅಂತ ಶಬ್ದ ಬಳಸುವುದ ಮುಖ್ಯಮಂತ್ರಿಗಳು?
ಗೂಂಡಾಗಳು.
ನಿಮ್ಮ ಗೂಂಡಾಗಿರಿಗೆ ಎದರಲ್ಲ, ಸೊಪ್ಪಾಕಲ್ಲ,
ಗೂಂಡಾಗಿರಿ ಇಲ್ಲ. ಸದನದಲ್ಲಿ ತೊಡೆ ತಟ್ಟದವರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸದನದಲ್ಲಿ ತೊಡೆ ತಟ್ಟದವರು, ಸದನದಲ್ಲಿ ತೊಡೆ ತಟ್ಟಿದ್ದು ನೀವು, ನೀವೇ ತೊಡೆ ತಟ್ಟಿದ್ದು ನೀವೇನಲ್ಲ.
ಸೊಪ್ಪಾಕಲ್ಲ, ಎದರಲ್ಲ. ನೀವೆಲ್ಲ ಎದ್ದಿತ್ಕೊಂಡ್ರು ಕೂಡ ಸತ್ಯವನ್ನೇ ಹೇಳೇ ಹೇಳ್ತೀನಿ.
ಸುಳ್ಳು ಹೇಳ್ತಾ ಇದ್ದಾರೆ, ಇಡೀ ರಾಜ್ಯದ ಜನರಿಗೆ ಸುಳ್ಳು ಹೇಳ್ತಾ ಇದ್ದಾರೆ.
ಸತ್ಯವನ್ನ ಹೇಳ್ಬಾರ್ದು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ.
ನಾಟಕ ಮಾಡ್ತಾ ಇದ್ದೀರಿ, ನಾಟಕ ನಡೀತಾ ಇದೆ ಸರ್, ನಾಟಕ ನಡೀತಾ ಇದೆ.
ಸತ್ಯ ಗೊತ್ತಾಗ್ಬೇಕು, ಈ ಸದನಕ್ಕೆ ಗೊತ್ತಾಗ್ಬೇಕು, ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು.
ಈ ನಾಟಕ ನಡೆಯೋದಲ್ಲ ನಿಮ್ದಿದು ಸರ್.
ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ ಥೂ ಅಂತ ಹೇಳ್ತಾ ಇದ್ದಾರೆ ಇವರಿಗೆ.
ಸರ್, ಇವ್ರ ಕೈಯಲ್ಲಿ ₹1 ಇಲ್ಲ, ಸರ್ಕಾರ ದಿವಾಳಿ ಆಗೋಗಿದೆ. ಸರ್ಕಾರ ನಡೆಸಲಿಕ್ಕಾಗದೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಗೂಬೆ ಕೂರಿಸುವಂತ ಕೆಲಸ ಇದೆಲ್ಲ ಸರಿಯಲ್ಲ.
ಛೀ ಥೂ ಅಂತ ಹೇಳ್ತಾ ಇದ್ದಾರೆ ಇವರಿಗೆ. ನಾಚಿಕೆ ಆಗಲ್ಲ ನಿಮ್ಗೆ?
ನಿಮ್ದು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಶಬ್ದ ಸರಿಯಲ್ಲ, ವಾಪಸ್ ತಗೊಳ್ಳಿ ಶಬ್ದವನ್ನ.
ಸದನವನ್ನು 10 ನಿಮಿಷ ಮುಂದೂಡಲಾಗುವುದು.